ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಈ ಶ್ಲೋಕದ ಅರ್ಥ, ಹೇ ಬಿಳಿಯ ವಸ್ತ್ರಧಾರಿಯೇ, ಸರ್ವವ್ಯಾಪ್ತನೇ, ಚಂದ್ರನ ಕಾಂತಿಯೇ, ದಿವ್ಯ ಶರೀರವುಳ್ಳವನೇ, ಪ್ರಸನ್ನನಾದ ಮುಖವುಳ್ಳವನೇ, ಹೇ ಚತುರ್ಭುಜನೇ, ನಿನ್ನನ್ನು ಸಕಲ ವಿಘ್ನಗಳ ಪರಿಹಾರಕ್ಕಾಗಿ ಧ್ಯಾನಿಸುವೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಶ್ಲೋಕದ ಅರ್ಥ, ಮುರಿದ ದಂತವನ್ನು ಉಳ್ಳವನೇ, ಬೃಹದಾಕಾರನೇ, ಕೋಟಿ ಸೂರ್ಯನ ಪ್ರಕಾಶವುಳ್ಳವನೇ, ಹೇ ವಿಘ್ನ ವಿನಾಯಕನೇ, ನನ್ನ ಎಲ್ಲ ಕೆಲಸಗಳಿಗೂ ಯಾವ ರೀತಿಯೂ ತಡೆಯಾಗದಂತೆ ಅನುಗ್ರಹಿಸು. ಅಗಜಾನನಂ ಪದ್ಮಕರಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಶ್ರೀ ಏಕದಂತಂ ಉಪಾಸ್ಮಹೇ. ಈ ಶ್ಲೋಕದ ಅರ್ಥ, ಪಾರ್ವತಿಗೆ ಸಂತಸನ್ನುಂಟು ಮಾಡುವನಾತನಾದ ಗಜಾನನ, ನೀನು ಏಕದಂತನಾದರೂ ಭಕ್ತರಿಗೆ ಅನೇಕ ವರಗಳ ದಾತನೇ ಆಗಿರುವೆ. ಸಪ್ತಯಕ್ಷಂ ವಿರೂಪಾಕ್ಷಂ ಷಡಾನನಂ ದಾರುಣಂ ತ್ರಿಪುರಘ್ನಂ ಭಾವಯೇ ಟುಕುಟಧ್ವಜಂ. ಈ ಶ್ಲೋಕದ ಅರ್ಥ, ತನ್ನ ಕೈಗಳಲ್ಲಿ ಶಕ್ತಿಯುದ್ಧ ಧರಿಸಿರುವವನು, ನವಿಲಿನ ವಾಹನನು, ಆರು ಮುಖವುಳ್ಳವನು, ಶತ್ರುಗಳಿಗೆ ಮಾರಕನು, ಶತ್ರು ರೋಗಗಳ ನಾಶಕನೂ ಆದ ಸುಬ್ರಹ್ಮಣ್ಯನಿಗೆ ನಮನ. ಜಪಕುಸುಮ ಶಂಕಾಶಾರಿ ಕಾಶ್ಯಪೇಯ ಮಹಾದ್ಯುತಿಂ ತಮುರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈ ಶ್ಲೋಕದ ಅರ್ಥ, ಕೆಂಪು ದಾಸವಾಳದ ದೇಹ ಕಾಂತಿ ಕಾಶ್ಯಪರ ಮಗನು, ಮಹಾನ್ ತೇಜಸ್ವಿಯು, ಕತ್ತಲೆಯ ಶತ್ರುವು ಆದ ಬೆಳಕಿನೊಡೆಯ ಸೂರ್ಯದೇವನಿಗೆ ಪ್ರಣಾಮ.